ಹಿರಿಯ ಚಳುವಳಿಗಾರ, ಹೋರಾಟಗಾರ, ಕನ್ನಡಕ್ಕಾಗಿಯೇ ತನ್ನ ಇಡೀ ಬದುಕನ್ನು ಸಮರ್ಪಿಸಿಕೊಂಡಿರುವ ನಮ್ಮ ಆತ್ಮೀಯ ಗೆಳೆಯ ಶ್ರೀ ಪಾಲನೇತ್ರ ಅವರಿಗೆ ಅಭಿನಂದನೆ ಸಲ್ಲಿಸುವ ಹಿನ್ನೆಲೆಯಲ್ಲಿ ಇವತ್ತು ಕನ್ನಡ ಜಂಗಮ ಅನ್ನುವ ಒಂದು ಅಭಿನಂದನಾ ಗ್ರಂಥವನ್ನು ಅವರಿಗೆ ಸಮರ್ಪಿಸಲಾಯಿತು. ಈ ಸಮಾರಂಭದಲ್ಲಿ ಕೇಂದ್ರದ ಜಲಶಕ್ತಿ ಮತ್ತು ರೈಲ್ವೆ ರಾಜ್ಯ ಸಚಿವರಾದ ಸೋಮಣ್ಣನವರು ಪಾಲ್ಗೊಂಡು ಶ್ರೀ ಪಾಲನೇತ್ರ ಅವರ ಕನ್ನಡದ ಬಗೆಗಿನ ಸೇವೆಯನ್ನು ಗುಣಗಾನ ಮಾಡಿದರು. ಹಾಗೆ ಈ ಸಮಾರಂಭದಲ್ಲಿ ಸಿದ್ಧಗಂಗೆ ಶ್ರೀಗಳು, ದೇಗುಲ ಮಠದ ಶ್ರೀಗಳು, ನೆಲಮಂಗಲದ ಪವಾಡ ಬಸವೇಶ್ವರ ಮಠದ ಶ್ರೀಗಳು ಪಾಲ್ಗೊಂಡಿದ್ದರು. ಹಾಗೆ ಸನ್ಮಾನ್ಯ ರೇವಣ್ಣ, ಗ್ಯಾರಂಟಿ ಏನು ಅನುಷ್ಠಾನ ಸಮಿತಿಯ ಅಧ್ಯಕ್ಷರು, ಹಾಗೂ ಸನ್ಮಾನ್ಯ ಇದರ ಆಯೋಜಕರಾದಂಥ ಶಿವರಾಮೇಗೌಡರು ಮತ್ತು ಸೋಮಣ್ಣನವರ ಪತ್ನಿ ಶೈಲಜಾ ಅವರು, ಬೈರಮಂಗಲ ರಾಮೇಗೌಡರು ಮತ್ತು ಹಿರಿಯ ಉದ್ಯಮಿಗಳು, ಅಪಾರವಾದಂಥ ಕನ್ನಡ ಪ್ರೇಮಿಗಳಾದ ಬೀದರ್ನ ಸನ್ಮಾನ್ಯ ಗುರುನಾಥ್ ಕೊಳ್ಳೂರು ಅವರು, ಇಂಥವರೆಲ್ಲ ಭಾಗವಹಿಸಿದರು. ನನ್ನ ಗೆಳೆಯರಾದಂಥ ನಮ್ಮ ಪ್ರೆಸ್ ಕ್ಲಬ್ ಕೌನ್ಸಿಲ್ನ ಕುಮಾರ್ ಅವರು ಪಾಲ್ಗೊಂಡಿದ್ದರು. ಪಾಲನೇತ್ರ ಅವರು ಒಂದು 3-4 ದಶಕಗಳಿಂದ ಬರೀ ಕನ್ನಡ ಸೇವೆ ಮಾಡ್ತಾ ಇದ್ದಾರೆ. ಅವರ ಅನೇಕ ಹೋರಾಟಗಳು ನಾನು ನೆನಪಿಸ್ಕೊಂಡೆ ನನ್ನ ಭಾಷಣದಲ್ಲಿ. ಅದು ಗಡಿ, ನಾಡು, ನುಡಿ, ಜಲ ಯಾವುದಕ್ಕೆ ಸಂಬಂಧಪಟ್ಟಂಥ ಹೋರಾಟಗಳಿದ್ದರೂ ಅದರಲ್ಲಿ ಮುಂಚೂಣಿಯಲ್ಲಿ ಇರುವಂತಹ ಒಬ್ಬ ಅತ್ಯಂತ ಸಭ್ಯ, ಶಿಸ್ತಿನ, ಸಂಯಮದ, ಸ್ಥಿತಪ್ರಜ್ಞ ಕನ್ನಡದ ಹೋರಾಟಗಾರ ಅಂದರೆ ನಮ್ಮ ಪಾಲನೇತ್ರ ಅವರು. ಅವರು ತಮ್ಮ ವೈಯಕ್ತಿಕ ಬದುಕಿನ ಎಲ್ಲ ಸುಖಗಳನ್ನು ತ್ಯಾಗ ಮಾಡಿ ಕನ್ನಡಕ್ಕಾಗಿ ಹೋರಾಟ ಮಾಡಿರ್ತಕ್ಕಂಥವ್ರು. ಅನೇಕ ಸಂದರ್ಭಗಳಲ್ಲಿ ಜೈಲುವಾಸವನ್ನು ಸಹ ಅನುಭವಿಸಿ ಎಲ್ಲವೂ ಕನ್ನಡಕ್ಕಾಗಿ ಅನ್ನುವಂಥ ಒಂದು ಕನ್ನಡದ ಮಂತ್ರವನ್ನು ಸದಾ ಜಪಿಸ್ತಾ ಇದ್ದಾರೆ. ಅವರಿಗೆ 62 ವರ್ಷಗಳ ತುಂಬಿದ ಸಂದರ್ಭದಲ್ಲಿ ಇವತ್ತು ಅಭಿನಂದನಾ ಸಮಾರಂಭ ರವೀಂದ್ರ ಕಲಾಕ್ಷೇತ್ರದಲ್ಲಿ ಬಹಳ ಯಶಸ್ವಿಯಾಗಿ ನಡೆದಿದೆ. ಮತ್ತೊಮ್ಮೆ ನಾನು ಅವರಿಗೆ ನಿಮ್ಮೆಲ್ಲರ ಪರವಾಗಿ, ನಾಡಿನ ಜನತೆಯ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ನಮಸ್ಕಾರ.